Vishalakshi ಮಾಡುವಂತಹ ಆತ್ಮಪೂರ್ವಕ ವಂದನೆಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡ್ದದ ರೀ? ಓಕೆ, ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ, ಲೈಕ್ ಹಾಗೂ ಶೇರ್ ಮಾಡಿರುವಂತಹ ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ಒಳ್ಳೊಳ್ಳೆ ವಿಚಾರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ, ತಿಳ್ಕೊಳ್ತಾ ಹೋಗೋಣ. ಚಿಂತೆ ಯಾರಿಗೆ ಬೇಕು ಹೇಳ್ರಿ? ಕಷ್ಟ ಯಾರಿಗೆ ಬೇಕು? ಯಾರಿಗೂ ಬೇಡ. ಚಿಂತೆ ಬೇಡ, ಕಷ್ಟ ಬೇಡ. ಯಾವಾಗಲೂ ನಿಶ್ಚಿಂತರಾಗಿರಬೇಕು, ಹಾಯಾಗಿರಬೇಕು, ಸಂತೋಷವಾಗಿರಬೇಕು ಅಂತ ಎಲ್ಲರೂ ಬಯಸೋದು ಸಹಜನೇ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿ ಬಯಸೋದು ಅದನ್ನೇ ರೀ, ನಿಶ್ಚಿಂತೆಯಿಂದ ಇರಬೇಕಲ್ಲ, ತಣ್ಣಗಿರ್ಬೇಕಲ್ಲ ಅಂತ. ಆದ್ರೆ ಇರ್ಲಿಕ್ಕಾಗೋದಿಲ್ಲ. ಯಾಕೆ? ನಾವು ಸಮೂಹದ ಮಧ್ಯೆ ಬದುಕಾಕತ್ತೀವಿ ರೀ, ಸಂಬಂಧಗಳ ಮಧ್ಯೆ ಬದುಕಾಕತ್ತೀವಿ ಅಂತಂದ್ರೆ ಸ್ವಲ್ಪ ಏರಿಳಿತಾಗೋದು ಸಹಜನೇ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ಎಲ್ಲ ಸಮಯದಲ್ಲಿ ರೀ, ಎಲ್ಲ ಸಂದರ್ಭಗಳಲ್ಲಿ, ಎಂಥದ್ದ ಸಂದರ್ಭ ಇರಲಿ, ಎಲ್ಲ ಸಂದರ್ಭದೊಳಗೆ ಎಂತಹ ವ್ಯಕ್ತಿನೇ, ಎಂತಹ ದುಷ್ಟ ವ್ಯಕ್ತಿನೇ ಇರ್ಬೋದು, ಎಂಥ ಒಳ್ಳೆಯ ವ್ಯಕ್ತಿನೇ ಇರ್ಬೋದು, ನಮ್ಮ ಎದುರಿಗೆ ಬಂದಾಗ ನಿಶ್ಚಿಂತರಾಗಿ, ಸ್ಥಿರವಾಗಿ, ಸಂತೋಷವಾಗಿ ಇರಲಿಕ್ಕೆ ಒಂದು ಮಾರ್ಗ ಐತ್ರಿ, ಒಂದು ಸೂತ್ರ ಅಂತ ತಿಳ್ಕೊರಿ, ಒಂದು ನಿಯಮ ಅಂತಲೇ ತಿಳ್ಕೊರಿ. ಅದು ಏನು ಅನ್ನೋದನ್ನು ತಿಳ್ಕೊಳ್ಳೋಣ್ರಿ. ಸಿಂಪಲ್ ಸ್ನೇಹಿತರೆ, ಭಾಳ ಸಿಂಪಲ್ ರೀ. ಏನಾಗಿತ್ತಪ್ಪ ಅಂತಂದ್ರೆ, ಒಂದು ಊರಿಗೆ ಒಬ್ಬ ಯೋಗಿ ಬಂದ್ರಂತೆ. ಆ ಯೋಗಿ ಹೆಸರು ಆನಂದ ಸ್ವರೂಪ ಅನ್ನೋದು. ಆ ಯೋಗಿ ಅವರಿಗೆ ಬೇರೆ ಭಾಷೆ ಬರ್ತಿರ್ಲಿಲ್ಲಂತ, ಒಂದೇ ಒಂದು ಶಬ್ದ ಬರ್ತಿತ್ತಂತ ಅವ್ರಿಗೆ. ಯಾವುದೋ ಬೇರೆ ಊರಿಗೆ ಹೋಗಿರಂತ, ಆ ಊರಿನ ಭಾಷೆ ಅವ್ರಿಗೆ ಬರ್ತಿರಲಿಲ್ಲ. ಅವ್ರಿಗೆ ಗೊತ್ತಿದ್ದದ್ದು ಒಂದೇ ಭಾಷೆ, ಏನಪ್ಪ ಪರವಾಗಿಲ್ಲ ಅನ್ನುವಂಥ ಭಾಷೆ ಗೊತ್ತಿತ್ತು. ಒಂದೇ ಶಬ್ದ ರೀ, ಆ ಶಬ್ದ ಒಂದೇ ಗೊತ್ತಿತ್ತು. ಅವರು ಬೇರೆ ಊರಿಗೆ ಹೋದರು ಭಿಕ್ಷಾಟನೆ ಮಾಡ್ಕೋತ. ಯಾಕೆ ಯೋಗಿಗಳು ಒಂದೇ ಕಡೆ ಇರೋದಿಲ್ಲ, ಒಂದು ಕಡೆ ಹೋದರು. ಹೋದಾಗ ಸಮಸ್ಯೆ ಆಗ್ಬಿಡ್ತ್ರಿ. ಯಾಕೆ ಆ ಊರಾಗಿನ ಭಾಷೆ ಗೊತ್ತಿಲ್ಲ ಈ ಸ್ವಾಮಿಗಳಿಗೆ, ಇವ್ರಿಗೆರೆ ಒಂದೇ ಶಬ್ದ ಗೊತ್ತೈತಿ, ಆ ಊರಾಗಿನ ಭಾಷೆ ಬೇರೆ ಐತಿ, ಅಲ್ಲಿ ಭಾಷೆದ ಶಬ್ದ ಒಂದೇ ಇವ್ರಿಗೆ ಗೊತ್ತೈತಿ, ಪರವಾಗಿಲ್ಲ ಅನ್ನೋದು ಒಂದೇ ಗೊತ್ತೈತಿ. ಹೆಂಗೆ ಜೀವನ ಮಾಡೋದು? ಯಾರ ಜೊತೆ ಮಾತಾಡೋಕ್ಕಾಗೊತ್ತು, ಏನು ಹೇಳೋಕ್ಕಾಗೊತ್ತು, ಒಳಗೆ ಅನ್ಸಾಕತ್ತೈತಿ ಆದ್ರೆ ಹೇಳೋಕ್ಕಾಗೊತ್ತು. ಆದ್ರೆ ಅವರು ತುರಿಯಾತೀತ ಅವಸ್ಥೆನಾಗ ಅದಾರು, ಹೆಚ್ಚು ಮಾತಾಡ್ತಿರ್ಲಿಲ್ಲ. ಮಾತಾಡೋದೇ ಒಂದು ಮಾತು, ಅದು ಪರವಾಗಿಲ್ಲ.
ಒಬ್ಬರು ಮನೆ ಮುಂದೆ ಹೋದ್ರಿ ಭಿಕ್ಷೆ ಬೇಡ್ಲಕ್ಕ. ಅವರು ಒಳಗಡೆಯಿಂದ ಒಬ್ಬರು ಭಿಕ್ಷೆಯನ್ನು ತೊಗೊಂಬಂದರು. ತೊಗೊಂಬಂದು ತಗೊಳ್ಳಿ ಸ್ವಾಮೀಜಿ ಅಂಥೇಳಿ ಭಿಕ್ಷೆಯನ್ನು ಹಾಕಿದ್ರಿ. ಹಾಕಿದ ನಂತರ ಕೃತಜ್ಞತೆ ಹೇಳ್ಬೇಕು ಹೌದಿಲ್ಲ ರೀ ಸ್ವಾಮಿಗಳು. ಆಗೇನು ಹೇಳ್ರಪ್ಪ ಅಂತಂದ್ರೆ ಅವ್ರಿಗೇನು ಬರ್ತೇ ಇರಲಿಲ್ಲ, ಒಂದೇ ಶಬ್ದ. ಭಿಕ್ಷೆಯನ್ನು ಹಾಕಿದಂಥ ವ್ಯಕ್ತಿಗೆ ಅವ್ರು ಹೇಳ್ರು ಪರವಾಗಿಲ್ಲ ಅಂತ ಹೇಳ್ರು. ಆ ವ್ಯಕ್ತಿಗೆ ಏನೋ ಒಂಥರ ಅಸಮಂಜಸ ಅನ್ನಿಸ್ತು. ಏನಪ್ಪ ಭಿಕ್ಷೆ ಹಾಕಿರೋ ಧನ್ಯವಾದ ಅಂತ ಹೇಳ್ಬಿಟ್ಟು ಪರವಾಗಿಲ್ಲ ಅಂತ ಹೇಳಲ್ಲ ಇವ್ರು ಅಂತೇಳಿ. ಸರಿ ಆಯಿತು, ನಾನು ಈ ಊರಿನ ಮಾಲೀಕ ಅಂತ ಹೇಳಿದ್ರಿ ಆ ವ್ಯಕ್ತಿ. ಆಗಲೂ ಸಹಿತ ಆ ಸ್ವಾಮಿಗಳು ಪರವಾಗಿಲ್ಲ ಅಂತಂದರು. ಹೌದಾ, ಇವ್ರೇನು ಹಿಂಗ್ಯಾಕೆ ಮಾತಾಡ್ತಾರೋ, ಮತ್ತು ನೀವು ಏನಾದರೂ ಊರ ಒಳಗೆ ಹೊರಗೆ ಉಳ್ಕೊಂಡರೋ ಅಥವಾ ನೀವು ಎಲ್ಲಿ ಇಳ್ಕೊಳಕ್ಕೆ ವ್ಯವಸ್ಥೆ ಆಗೈತೋ ಇಲ್ಲೋ ಅಂತ ಕೇಳಿದಾಗ ಅದಕ್ಕೆ ಸ್ವಾಮಿಗಳು ಹೇಳ್ತಾರೋ ಪರವಾಗಿಲ್ಲ ಅಂತ ಹೇಳ್ತಾರೆ. ಈ ವ್ಯಕ್ತಿ ಹಿಂಗ್ಯಾಕೆ ಅದಾರೋ ಅಂತ ಹೇಳಿ ಮತ್ತೊಂದು ಮಾತು ಕೇಳ್ತಾರೆ. ನೀವು ಮತ್ತೇನಾದ್ರೂ ಬೇಕಾದ್ರೆ ನೀವು ನನ್ನ ಹತ್ರ ಬಂದು ಕೇಳ್ಬೋದು, ನಾ ಹೇಳೋದು ನಿಮ್ಗೆ ಅರ್ಥ ಆಗತತೆ ಅಂತಂತಾರೆ. ಆಗ ಆ ಸ್ವಾಮಿಗಳು ಹೇಳ್ತಾರೆ ಪರವಾಗಿಲ್ಲ ಅಂತಾರೆ. ಒಂದೇ ಶಬ್ದ. ಅವ್ರಿಗೇನೋ ಒಂಥರ ವಿಚಿತ್ರ ಅನಿಸ್ತು. ಸರಿ ಆಯಿತು, ಯಾಕಿದ್ರೆ ಇರಬೇಕು, ಪರವಾಗಿಲ್ಲ ಸ್ವಾಮಿನ ಅಂತ ಅನ್ಕೊಂಡ್ಬಿಡೋಣ ಅಂತ ಹೇಳಿ ಸುಮ್ಮ ಆಗ್ಬಿಟ್ಟ ಊರಿನ ಚೇರ್ಮನ. ಭಿಕ್ಷೆಯನ್ನು ತೊಗೊಂಡಂಥ ಸ್ವಾಮಿಗಳು ಹೋದ್ರಿ, ಒಂದು ಕಡೆ ಕೂತ್ಕೊಂಡು ತಿಂದರು. ತಿಂದಾದ್ಮೇಲತ್ತ ಊರಾಗೆಲ್ಲ ಈ ಸುದ್ದಿ ಹಬ್ಬಿತ್ರಿ, ಯಾರೋ ಒಬ್ರು ಸ್ವಾಮಿಗಳು ಬಂದಾರತ್ತ, ಅವರಿಗೆ ಏನ ಕೇಳ್ರು ಬರೀ ಒಂದೇ ಶಬ್ದ ಹೇಳ್ತಾರತ್ತ, ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಯಾರು ಊಟ ಕೊಟ್ರು ಏನು ಹೇಳ್ತಿದ್ರು ಪರವಾಗಿಲ್ಲ ಅಂತ ಹೇಳ್ತಿದ್ರು, ಯಾರು ಊಟ ಕೊಡಲಿಲ್ಲ ಅಂತಂದ್ರು ಪರವಾಗಿಲ್ಲ ಅಂತ ಹೇಳ್ತಿದ್ರು, ಯಾರೇ ಅವ್ರ ಹತ್ರ ಬಂದು ಏನಾರ ಹೇಳ್ರಂದ್ರೆ ಎಲ್ಲದಕ್ಕೂ ಪರವಾಗಿಲ್ಲ ಅಂತಲೇ ಹೇಳ್ತಿದ್ರು. ಹಿಂಗೆ ಆಯಿತು. ಇಬ್ಬರು ರೈತರು ಹೊಲ್ದಾಗ ಜಗಳಾಡಕತ್ತಿರು, ಅಣ್ತಮ್ಮ ಇದ್ರು ಅವರು. ಅಣ್ತಮ್ಮರ ನಡು ಜಗಳ ಇರತ್ತೈತಿ ನೋಡ್ರಿ. ಅವ್ರು ಬಂದರು ಸ್ವಾಮಿಗಳತ್ತಿಕ, ನೋಡ್ರಿ ನನಗೆ ಹಿಂಗೆ ಅನ್ಯಾಯ ಮಾಡ್ಯಾನೋ ನಮ್ಮ ಅಣ್ಣ, ಒಂದು ಎಕರೆ ಜಮೀನ ಒಂದು ವರ್ಷ ಎಲ್ಲ ತಾನ ಉಂಡಾನು, ಲಾಭ ಎಲ್ಲ ತಾನ ಇಟ್ಕೊಂಡಾನು ಅಂತ ತಮ್ಮ ಹೇಳ್ದ. ಆಗ ಸ್ವಾಮಿಗಳು ಏನಂದರು, ಪರವಾಗಿಲ್ಲ ಅಂದರು. ಅಲ್ರಿ ಇಷ್ಟು ದೊಡ್ಡ ಅನ್ಯಾಯ ಆಗೈತಿ ನನಗೆ, ನೀವೇನೋ ಹೇಳೋದಿಲ್ಲನ ಅಂತಂದ ಮತ್ತವ. ಪರವಾಗಿಲ್ಲ ಅಂತಂದರು. ನನಗಷ್ಟ ನಾನು ಅಷ್ಟ ಅನ್ಯಾಯ ಮಾಡೀನಿ ಅಂತ ಇವೇ ಹೇಳ್ತಾನೋ, ಆದ್ರೆ ಇವನೂ ಸಹಿತ ನನಗೆ ಅನ್ಯಾಯ ಮಾಡ್ಯಾನಲ್ಲ ಅಂಥೇಳಿ ತಮ್ಮ ಅಂದ. ಆಗಲೂ ಸಹಿತ ಸ್ವಾಮಿಗಳ ಪರವಾಗಿಲ್ಲ ಅಂತಂದರು. ಹಿಂಗೆ ಭಾಳ ತನಕ ನಡೀತ್ರಿ ವಾದದ. ಅವ್ರು ಏನೋ ಹೇಳ್ತಿದ್ರು, ಈ ಸ್ವಾಮಿಗಳು ಎಲ್ಲರಿಗೂ ಪರವಾಗಿಲ್ಲ ಅಂತಲೇ ಹೇಳ್ತಿದ್ರು. ನೋ ಪ್ರಾಬ್ಲಮ್, it's okay ಅಂತ ಹೇಳ್ದಂಗೆ. ಏನಾಯ್ತು ರೀ, ಅರ್ಧ ತಾಸು ಆತು, ಅವ್ರಿಗೆ ಸಿಟ್ಟು ಬಂದ್ಬಿಡ್ತು ಇಬ್ರಿಗೂ ಅಣ್ಣ ತಮ್ಮರಿಗೆ. ಏನೋ ಹೇಳು ಬರೀ ಪರವಾಗಿಲ್ಲ ಅಂತಲ್ಲ, ಈ ಸ್ವಾಮಿ ಹುಚ್ಚಿರ್ಬೇಕು, ನೀವೊಬ್ಬ ಹುಚ್ಚದಿ ಅಂತಂದರು. ಆಗಲೂ ಸಹಿತ ಅವರು ಪರವಾಗಿಲ್ಲ.
ನೀ ಶಾನೆ ಇಲ್ಲ, ನೀ ನೀ ಒಂದು ಎಲ್ಲೋ ಎಲ್ಲಿಂದ ಬಂದವದಿ, ನಿನಗೆ ಮೊದಲು ಬುದ್ಧಿಲ್ಲ, ನಾವು ನಿನ್ನತಿ ಕೇಳಕ್ಕೆ ಬಂದೀವಲ್ಲ, ನಾವು ದೊಡ್ಡರು ಅಂತಂದರು ಇಬ್ಬರು ಅವರು. ಆಗಲೂ ಸಹಿತ ಪರವಾಗಿಲ್ಲ ಅಂತನ ಅಂತ ಸ್ವಾಮಿಗಳು. ಇದನ್ನು ನೋಡಿದಂಥ ಊರಿನ ಚೇರ್ಮನ್ನ ಓಡಿ ಬಂದು ಏನು ಮಾಡಿದ್ರಿ, ಅವ್ರನ್ನ ಕಳಿಸ್ಬಿಟ್ರು. ಸ್ವಾಮಿಗಳಿಗೆ ತೊಂದರೆ ಕೊಡಬೇಡ್ರಿ, ಹೋಗ್ರಿ ಅಂಥೇಳಿ. ಯಾಕೆ ಸ್ವಲ್ಪ ತಿಳ್ಕೊಂಡಿದ್ರು ಸ್ವಾಮಿಗಳು, ತುರ್ಯಾತೀತ ಅವಸ್ಥೆನಾಗಿದ್ದಂಥವ್ರು, ಅವ್ರು ಯಾವುದೇ ಭಾಷೆ ಉಪಯೋಗಿಸ್ರು ಓಕೆ ಅಂಥೇಳಿ ಅವ್ನು ಒಪ್ಕೊಂಡಿದ್ದ. ಅದು ಉಳಿದವ್ರಿಗೆ ಗೊತ್ತಿರಲಿಲ್ಲ. ಹಿಂಗೆ ಸ್ವಲ್ಪ ದಿವ್ಸ ಹೋದ್ರಿ. ಹಿಂಗೆ ಸ್ವಲ್ಪ ದಿವ್ಸ ಹೋದ್ಮೇಲತ್ತ ಊರಾಗಿನ ಮಂದೆಲ್ಲ ಏನು ಮಾತಾಡಕತ್ರು, ಊರು ಹೊರಗೆ ಒಬ್ರು ಸ್ವಾಮೀಜಿ ಬಂದರು, ಅವ್ರ ಹೆಸರ ಪರವಾಗಿಲ್ಲ, ಅವ್ರ ಸ್ವಾಮಿ ಹೆಸರನ್ನ ಪರವಾಗಿಲ್ಲ ಅಂತ ಮಾಡಿಬಿಟ್ರಿ ಅವರು. ನೋ ಪ್ರಾಬ್ಲಮ್, it's okay ಅಂತ ನಾವು ಹೇಳ್ತೀವಲ್ಲ ಹಂಗೆ, ಏನೇ ಆದರೂ ಪರವಾಗಿಲ್ಲ ಅಂತ ಹೇಳ್ತಾರಂತಂದ್ರೆ ಅವ್ರ ಹೆಸರನ್ನ ಪರವಾಗಿಲ್ಲ ಅಂಥೇಳಿ ಅನ್ಕೊಂಡು ಊರಾಗೆಲ್ಲ ಪರವಾಗಿಲ್ಲ ಸ್ವಾಮಿ ಪರವಾಗಿಲ್ಲ ಸ್ವಾಮಿ ಅಂಥೇಳಿ ಹೆಸರು ಹಬ್ಬಿಬಿಡ್ತ್ರಿ. ಒಂದು ದಿವಸ ಏನಾಯಿತು, ಬೇರೆ ಊರಿನ ಚೇರ್ಮನ್ ಬಂದ, ನನಗೆ ಇಪ್ಪತ್ತು ವರ್ಷದ ಒಂದು ಕೆಲಸ ಆಗ್ಬೇಕಾಗೈತ್ರಿ, ಇಪ್ಪತ್ತು ವರ್ಷದಿಂದ ನನ್ನ ಹೆಸರಿಗೆ ಹೊಲ ಆಗ್ಬೇಕಾಗೈತಿ, ಅದು ಆಗಿಲ್ಲ, ಅದಕ್ಕೊಂದು ಸ್ವಲ್ಪ ಆಶೀರ್ವಾದ ಮಾಡ್ರಲ್ಲ ಅಂತ ಹೇಳ್ತಾರೆ. ಹೇಳಿದಾಗ ಸ್ವಾಮಿ ಏನಂತಾರೋ, ಪರವಾಗಿಲ್ಲ ಅಂತಾರೆ ನಕ್ಕೊಂತ. ಅವ್ರಿಗೆಲ್ಲ ಗೊತ್ತೈತಿ, ಆದರೆ ಹೇಳೋಕ್ಕಾಗೋತು ಒಂದೇ ಶಬ್ದ ಪರವಾಗಿಲ್ಲ. ಸರಿ, ಸ್ವಾಮಿಗಳ ಆಶೀರ್ವಾದ ಸಿಕ್ತಲ್ಲ ಅಂಥೇಳಿ ಆ ಚೇರ್ಮನ್ ಹೋದ. ಹೋಗಿ ಒಂದು ಎಂಟು ದಿವ್ಸಕ್ಕೆ ಮತ್ತೆ ವಾಪಸ್ ಬಂದ. ಆ ಸ್ವಾಮಿಗಳ ಕಾಲಿಗೆ ಬಿದ್ದು, ನೀವು ಅಂದದ್ದು ಕೆಲಸ ನೀವು ಆಶೀರ್ವಾದ ಮಾಡಿರಿ, ಇಪ್ಪತ್ತು ವರ್ಷದಿಂದ ಆಗದೇ ಇದ್ದಂಥ ಕೆಲಸ ಆಗೈತಿ, ಪರವಾಗಿಲ್ಲ ಸ್ವಾಮಿಗೆ ಜೈ ಅಂಥೇಳಿ ಜೈಕಾರ ಹಾಕಕ್ಕೆ ಶುರು ಮಾಡಿದ. ಅವಾಗ ಸುತ್ತಮುತ್ತ ಊರು ತುಂಬ ಸುದ್ದಿ ಹೇಳ್ಬಿಡ್ತ್ರಿ, ಎಂಥ ಸ್ವಾಮಿಗಳು ಬಂದವ್ರು, ಪವರ್ಫುಲ್ ಸ್ವಾಮಿ ಅಂಥೇಳಿ. ಇವ್ರರೇ ಒಂದೇ ಶಬ್ದ ಎಲ್ಲದಕ್ಕೂ, ಯಾರ ಬರಲಿ, ಎಂಥದ ಸಿಚುವೇಶನ್ ಇರಲಿ, ಏನೇ ಸಮಸ್ಯೆ ಹೇಳಿ ಎಲ್ಲದಕ್ಕೂ ಒಂದೇ ಶಬ್ದ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಪರವಾಗಿಲ್ಲ ಅನ್ನಂಗ್ರೆ ಅದು. ಒಂದು ದಿವ್ಸ ಏನಾಯ್ತು, ಒಬ್ಬಾಕಿ ಹುಡುಗಿ ಯಾರೋ ಒಬ್ಬ ಹುಡುಗನ ಪ್ರೀತಿಸಿದ್ಲು, ಆಕೆ ಗರ್ಭವತಿ ಆಗಿದ್ಲು. ಮನ್ಯಾಗ ಆ ವಿಷಯ ಗೊತ್ತಾಯಿತು. ಆವಾಗ ಆ ಮನ್ಯಾಗ ತಂದೆ ತಾಯಿ ಆಕಿನ ಹೊಡಿ ಬಡಿ ಶುರು ಮಾಡಿದ್ರು. ಆಕೆ ಗಾಬರಿಯಿಂದ ದೇವ್ರ ನೆನ್ಸ್ಕೋಬೇಕಲ್ಲ ಅನ್ನೋದು ಬಿಟ್ಟು ಕಿರಿಂದ ಆಕಿ ಸ್ವಾಮಿಗಳ ಹೆಸರು ನೆನ್ಸ್ಕೊಂಡ್ಬಿಟ್ಟಳ್ರಿ. ಇದಕ್ಕೆ ಯಾರು ಕಾರಣ ಅಂತ ಕೇಳಿದಾಗ ಪರವಾಗಿಲ್ಲ ಸ್ವಾಮಿ ಅಂದ್ಬಿಟ್ಟಳ್ರಿ. ಪರವಾಗಿಲ್ಲ ಸ್ವಾಮಿಗಳು ಅಂತಂದ ತಕ್ಷಣ ಅವ್ರಿಗೆ ವಿಪರೀತ ಆಗಿಬಿಡ್ತಿರೋದು. ಅಂದ್ರೆ ಆಕೆ ಗರ್ಭಧಾರಣೆ ಮಾಡಿದ್ದಕ್ಕೆ ಸ್ವಾಮಿಗಳ ಕಾರಣ ಅಂತ ಅವ್ರು ತಿಳ್ಕೊಂಡ್ಬಿಟ್ರು. ಆಯ್ತು, ಊರಾಗಿನ ಮಂದೆಲ್ಲ ಬಂದರು, ಹೊಡಿ ಬಡಗಿ ತೊಗೊಂಬಂದ್ರಿ ಬಡಿಲಕ್ಕ ಸ್ವಾಮಿಗಳ್ನ, ಇಂಥ ಕೆಲಸ ಮಾಡಿದಿ ಹಂಗೆ ಹಿಂಗೆ ಅಂಥೇಳಿ ಸ್ವಾಮಿಗಳ್ನ ಹೊಡ್ಯಾಕೆ ಶುರು ಮಾಡ್ರು. ಹಾಗೂ ಸಹಿತ ಅವರು ಮುಖದ ಮೇಲೆ ನಗು ಕಮ್ಮಿ ಮಾಡ್ಕೊಂಡಿರಲಿಲ್ಲ. ಸ್ವಾಮಿಗಳು ಸ್ಥಿತಪ್ರಜ್ಞೆ ಒಳಗಿದ್ರು, ಪರವಾಗಿಲ್ಲ ಅಂತಲೇ ಹೇಳ್ತಾಯಿದ್ರು. ನಾ ಏನೂ ಮಾಡಿಲ್ಲ ಅಂತ ಹೇಳಿಲ್ರಿ ಅವರು, ಪರವಾಗಿಲ್ಲ ಅಂತ ಹೇಳ್ರು ಅವರು. ಆಮೇಲೆ ಆ ಊರಿನ ಚೇರ್ಮನ್ ಇದ್ರಲ್ಲೇ, ಆ ಸ್ವಾಮಿಗಳು ಇದ್ರಲ್ಲ, ಅವ್ರು ಓಡಿ ಬಂದರು. ಸ್ವಾಮಿಗಳ ಹತ್ತಿಕ ಮತ್ತೊಬ್ಬ ಚೇರ್ಮನ್ ಇದ್ದಲ್ಲ, ಅವ್ನು ಓಡಿ ಬಂದ.
ಇನ್ ಈ ಈ ರೀತಿ ನೀವು ಹಿಂಸೆ ಹಿಂಸೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬರು ಸ್ವಾಮಿಗಳು ಅದಾರ, ತುರ್ಯಾತೀತ ಅವಸ್ಥೆನಾಗ ಇದ್ದವ್ರ ಭಾಷೆ ಹಂಗೆ ಇರ್ತಾವೆ. ಎಲ್ಲಿ ಏನು ತಪ್ಪಾಗೈತೆ ಅಂತ ನೋಡೋಕೆ ಒಂದು ಸ್ವಲ್ಪ ಸಮಯ ಬೇಕು. ಏನು ಮಾಡ್ರಿ ಅಂತಂದ್ರೆ ನಿಮ್ಮ ಮಗಳನ್ನ ಸ್ವಾಮಿಗಳನ್ನ ಊರು ಹೊರಗೆ ಇಟ್ಬಿಡ್ರಿ ಅಂತ ಹೇಳ್ತಾರೆ. ಅದಕ್ಕೂ ಒಪ್ಕೊಂಡ್ರಿ ಸ್ವಾಮಿಗಳು, ಪರವಾಗಿಲ್ಲ ಅಂತ ಹೇಳ್ತಾರೆ. ಸ್ವಾಮಿಗಳು ಸೇವೆ ಮಾಡ್ಕೊತ ಹುಡುಗಿ ಅಲ್ಲೇ ಆಶ್ರಮದಾಗ ಇರ್ತಾಳು. ಒಂದು ದಿವಸ ಆಕೆ ಪ್ರಿಯಕರ ಬಂದ, ಇಲ್ಲ ನಮ್ಮ ಮನೆ ಬಿಟ್ಟು ಬಂದನಿ, ನಿನ್ನ ಮದುವೆ ಆಗ್ತನು ಅಂತ ಹೇಳ್ತಾನೆ ರೀ. ಆಗ ಆಕೆ ಹೇಳ್ತಾಳು, ನಾವು ಭಾಳ ದೊಡ್ಡ ತಪ್ಪು ಮಾಡೀವಿ, ನಾವು ಮಾಡಿದಂಥ ತಪ್ಪನ್ನು ಸ್ವಾಮಿಗಳ ಮೇಲೆ ಹಾಕೀವಿ, ಇಡೀ ಊರಿನ ಮಂದಿ ಮುಂದನ ನೀನು ಹೇಳಬೇಕು ಈ ತಪ್ಪಿಗೆ ನಾನು ಹೊಣೆಗಾರ ಅಂಥೇಳಿ, ಆಗ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹುಡುಗಿ ಹೇಳ್ತಾಳೆ ರೀ. ಅವರಿಬ್ಬರು ಸೇರಿ ಸ್ವಾಮಿಗಳ ಹತ್ರ ಬರ್ತಾರೆ. ಸ್ವಾಮಿಗಳ ನಮ್ಮಿಂದ ಭಾಳ ದೊಡ್ಡ ತಪ್ಪಾಗಿತ್ತು ರೀ ಅಂತಾರೆ. ಆಗ ಸ್ವಾಮಿಗಳು ಪರವಾಗಿಲ್ಲ ಅಂತಾರೆ. ನಿಮ್ಮ ಮ್ಯಾಲೆ ಇಷ್ಟು ದೊಡ್ಡ ಅಪವಾದ ಹೊರ್ಸಿದೀವಲ್ಲ ನಾವು, ನೀವು ಹೆಂಗೆ ಸುಮ್ಮಿದ್ರಿ ಅಂತ ಕೇಳ್ತಾರೆ. ಆಗಲೂ ಸಹಿತ ಪರವಾಗಿಲ್ಲ ಅಂತಾರೆ. ನಾವು ಭಾಳ ಪಾಪಿಗಳು ಅದೀವಿ ರೀ ಸ್ವಾಮಿಗಳು ಅಂತಾರೆ. ಪರವಾಗಿಲ್ಲ ಅಂತಾರೆ. ಈ ಶಿಕ್ಷೆಗೆ ಪರಿಹಾರ ಏನು ಅಂತಂದಾಗ ಅದಕ್ಕೂ ಒಂದೇ ಮಾತು, ಪರ್ವಾ ಪರವಾಗಿಲ್ಲ. ಇದನ್ನು ಕೇಳಿ ಅವ್ರಿಗೆ ಏನನ್ನಿಸ್ತು ಅಂತಂದ್ರೆ, ದೇವರು ಇರುವಂಥ ಸ್ಥಿತಿಯೊಳಗೆ ಇರುವಂಥ ಸ್ವಾಮಿಗಳನ್ನು ನಾವು ಇಷ್ಟು ಕಸಿವಿಸಿ ಮಾಡ್ತೀವಲ್ಲ ಅಂತೇಳಿ ಅವ್ರ ತಪ್ಪಿನ ಅರಿವಾಗಿ ಅವರು ಊರಿನ ಮುಂದೆ ಒಪ್ಕೋತಾರ್ರಿ, ನಮ್ಮಿಂದ ತಪ್ಪಾಗೈತಿ ಅಂದಾಗ ಯಾರು ಇವ್ರನ್ನ ಸ್ವಾಮಿಗಳನ್ನ ಮೊದಲು ಸನ್ಮಾನ ಮಾಡಿದ್ರಲ್ಲ ಅವರೇ ಹೊಡೆದಿದ್ರು, ಹೊಡೆದವರೇ ಬಂದು ಮತ್ತು ಸ್ವಾಮಿಗಳ ಕಾಲಿಗೆ ಬಿದ್ದರು. ಸ್ವಾಮಿಗಳ ನಮ್ಮಿಂದ ತಪ್ಪಾಗೈತ್ರಿ, ನೀವು ನಿಮ್ಮನ್ನು ಅರ್ಥ ಮಾಡ್ಕೊಲಿಲ್ಲ, ನೀವಿರುವಂಥ ಸ್ಥಿತಿಯನ್ನು ಅರ್ಥ ಮಾಡ್ಕೊಲಿಲ್ಲ, ನೀವು ಎಲ್ಲ ಸಮಯದೊಳಗೂ ಒಂದೇ ಪದವನ್ನು ಬಳಸ್ತಾ ಬಂದ್ರಿ, ನಮ್ಮ ಅರಿವಿಗೆ ಮಂಕು ಕವಿದಿತ್ತು, ಬೆಳಕು ಬಿದ್ದಿರಲಿಲ್ಲ, ಆದ್ರೆ ಈಗ ಬೆಳಕು ಬಂತು. ಎಂಥ ಬೆಳಕಂತಂದ್ರೆ ಎಲ್ಲ ಸಮಯದೊಳಗೂ ಸ್ಥಿರವಾಗಿರೋರನ್ನ ಅನುಸರಿಸ್ತಾ ಹೋದ್ವಿ ಅಂದ್ರೆ ನಾವು ಸ್ಥಿರವಾಗಿರ್ತೀವಿ. ಒಂದಿಷ್ಟು ಸಂಯಮ ತಾಳ್ಮೆಯಿಂದ ವಿಚಾರ ಮಾಡಿರಂದ್ರೆ ಸತ್ಯದ ದರ್ಶನ ಆಗ್ತತಿ, ಅದನ್ನು ನಾವು ನಿಮ್ಮಿಂದ ಕಲ್ತೀವಿ ಅಂತ ಊರಿನ ಮಂದೆಲ್ಲ ಹೇಳ್ತಾರೆ. ಆಗಲೂ ಸಹಿತ ಸ್ವಾಮಿಗಳು ಪರವಾಗಿಲ್ಲ ಅಂತಾರೆ. ಹೀಗೆ ಎಷ್ಟೋ ವರ್ಷಗಳು ಅದೇ ಊರೊಳಗಿದ್ದ ಅವರು ಒಂದು ದಿವಸ ದೇಹ ತ್ಯಾಗವನ್ನು ಕೂಡ ಮಾಡ್ತಾರೆ. ಅವ್ರ ಹೆಸರನ್ಯಾಗ ಒಂದು ಗುಡಿನೂ ಕಟ್ತಾರೋ, ಪೂಜೆನೂ ಮಾಡ್ತಾರೋ ಮಂದಿ. ಪರವಾಗಿಲ್ಲ ಸ್ವಾಮಿಗಳು, ಪರವಾಗಿಲ್ಲ ಸ್ವಾಮಿಗಳು. ನಾನು ಯಾಕೆ ಈ ಕತೆ ಹೇಳಿ ಗೊತ್ತಾ ಸ್ನೇಹಿತರೆ? ಇದೇ ನಿಮ್ಮ ನಿ ಚಿಂತೆಗೆ, ನಿಮ್ಮ ಕಷ್ಟಕ್ಕೆ, ನಿಮ್ಮ ಕೋಪಕ್ಕೆ, ನಿಮ್ಮ ದ್ವೇಷಕ್ಕೆ ಎಲ್ಲದಕ್ಕೂ ಒಂದೇ ಸೂತ್ರ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇದು ಒಂದನ್ನು ಅನುಸರಿಸ್ತಾ ಹೋದ್ರೆ ಸಾಕ್ರಿ ಸ್ನೇಹಿತರೆ. ಏನಪ್ಪ ಅಂತಂದ್ರೆ ಎಲ್ಲೋ ಒಂದು ಕಡೆ ಹೋಗ್ತಿರ್ತೀರಿ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬಸ್ನಾಗ ಎಲ್ಲೋ ಒಂದು ಕಡೆ ಹೋಗ್ತಿರ್ತೀರಿ, ಸೀಟ್ ಸಿಕ್ಕಿರಂಗಿಲ್ಲ, ಒಳಗಡೆ ಕೋಪ ಜಾಸ್ತಿ ಆಗಿರ್ತೈತೆ ರೀ, ಯಾವಾಗ ಸೀಟ್ ಸಿಗ್ತತಿ ಯಾವಾಗ ಸೀಟ್ ಸಿಗ್ತತಿ ಅಂಥೇಳಿ. ಅಗದಿ ನಾರ್ಮಲಾಗಿ ಹೇಳತ್ತನ್ರಿ, ಅವಾಗ ಅನ್ಕೊಂಬಿಡ್ರಿ ಪರವಾಗಿಲ್ಲ, ನೋ ಪ್ರಾಬ್ಲಮ್, ಯಾಕಂದ್ರೆ ಶಾಶ್ವತವಾಗಿ ಇಲ್ಲಿ ಇರ್ಲಕ್ಕೆ ಬಂದಿಲ್ಲ, ನೋ ಪ್ರಾಬ್ಲಮ್.
ಯಾರೋ ಏನೋ ಅಂದಿರ್ತಾರೋ ಆ ಸಮಯದಾಗ ವಿಚಲಿತ ಆಗೋದು ಸಹಜ. ಯಾಕಂದ್ರೆ ಮನಸ್ತಾಪ ಅನ್ನೋದು ಆಗಿಂದಾಗ ಬಂದ್ಬಿಡ್ತೈತ್ರಿ. ಆ ಸಮಯದೊಳಗೆ it's okay, no problem, ಪರವಾಗಿಲ್ಲ ಅಂತ ಅನ್ಕೊಂಬಿಡ್ರಿ. ಯಾಕಂದ್ರೆ ಯಾವುದೂ ಕೂಡ ಸ್ಥಿರವಾಗಿ ಇರುವುದಿಲ್ಲ ಸ್ನೇಹಿತರೆ. ಏನು ಹೇಳ್ಯಾರ ಶರಣರು? ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ ಹೇಳ್ಯಾರು. ಹೆಂಗೆ ಸಂತೈಸಿಕೊಳ್ಳೋದು? ಸಂತೈಸಿಕೊಳ್ಳು ಅಂತಂದ್ರೆ ನೋಡ್ರಿ ಎಷ್ಟು ಸ್ಪಷ್ಟವಾಗಿ ಹೇಳ್ಯಾರಿ. ಸಂತೈಸೋದು ಅಂತಂದ್ರೆ ಸಮಾಧಾನ ಮಾಡೋದು. ಸಮಾಧಾನದಿಂದ ಇದ್ದಾಗನ ಅಲ್ಲಿ ಏನು ಏರಿಳಿತದ ಅನ್ನೋದು ಗೊತ್ತಾಕತ್ರಿ. ಇನ್ನೊಬ್ರು ಡೊಂಕನ್ನ ತಿದ್ದಕ್ಕೆ ಹೋದ್ವಿ ಅಂತಂದ್ರೆ ಅದಾಗೋದಿಲ್ಲ. ಏ ಅದೇ ಕಾದಿತ್ತು ನಂಗೆ, ನೀ ಸೀಟ್ ಕೊಡಬೇಕಂತೇಳಿ ಜಗಾಡ್ಕೊಂಡ್ ಕುಂತ್ರಿ ಅಂದ್ರೆ ಆಕತಿ ಇಲ್ಲ. ಮೊದಲೇ ಮಾತು ಹೇಳ್ಬೇಕಪ್ಪ ಅಂದ್ರೆ ನಾವು ಭೂಮಿಗೆ ಬಂದದ್ದೇ ಒಂದಿಷ್ಟು ವರ್ಷಗಳು ಇದ್ದು ಹೋಗ್ಲಿಕ್ಕೆ. ಈ ಬಂದು ಹೋಗುವಿಕೆ ನಡು ಯಾಕೆ ಗದ್ದಲ ಎಬ್ಸ್ಕೊಳ್ಳೋದ್ರಿ? ಯಾಕೆ ಬಡ್ದಾಡೋದು? ಯಾರಿಗೋಸ್ಕರ ಬಡ್ದಾಡ್ತಾ ಇದ್ದೀವಿ ಸ್ನೇಹಿತರೆ? ಎಂದೋ ಯಾರೋ ಏನೋ ಅಂದಿರ್ತಾರೋ ಅದನ್ನೇ ತಗೊಂಡು ನೆಮ್ಮದಿ ಹಾಳು ಮಾಡ್ಕೊತ ಕೂತ್ವಿ ಅಂತಂದ್ರೆ ಯಾರ ಜೀವನ ಹಾಳಾಗ್ತತಿ? ನಮ್ಮದೇ. ಏನೋ ಆಗಿರ್ತೈತ್ರಿ, ಮನಸ್ತಾಪಗಳಾಗಿರ್ತಾವು, ಒಂದೇ ಅಲ್ಲ ಕೊರತೆಗಳು ಇರ್ತಾವೆ ಜೀವನದಾಗ. ಹಂಗಾದ್ರೆ ನಾವೇನು ನಿರಸ ಜೀವನ ಜೀವಿಸ್ಬೇಕನ್ರಿ? ಇಲ್ಲ ಸ್ನೇಹಿತರೆ. ಈ ಒಂದು ಶಬ್ದವನ್ನು ನೀವು ಪ್ರತಿ ಒಂದು ಕ್ಷಣ ಅನುಸರಿಸ್ ಅಂದ್ರೆ ನೀವು ಇದನ್ನು ಅಳವಡಿಸ್ಕೊಂಡಾಗ ಅಷ್ಟೇ ಗೊತ್ತಾಕತ್ರಿ. ಸುಮ್ಮನೆ ಕೇಳಿಬಿಟ್ರೆ ಗೊತ್ತಾಗೋದಿಲ್ಲ. ಇದನ್ನು ಅಳವಡಿಸ್ಕೊಂಡ್ರಿ ಅಂದ್ರೆ ಆಗಷ್ಟೇ ಗೊತ್ತಾಗೋದು. ಎಲ್ಲೋ ಕ್ಯೂನಾಗ ನಿಂತಿರ್ತೀರಿ ಊಟಕ್ಕಂತ ಹೇಳಿ, ಭಾಳ ದೊಡ್ಡ ಕ್ಯೂ ಇರ್ತೈತಿ, ಹಸಿವು ಭಾಳ ಆಗಿರ್ತೈತಿ, ತಡ್ಕೊಳಕ್ಕೆ ಆಗ್ತಿರಂಗಿಲ್ಲ. ಅವಾಗ ಒಂದೇ ಹೇಳ್ಕೊತಾ ಇರಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಪರವಾಗಿಲ್ಲ ಅನ್ಕೋಂತ ಇರ್ರಿ. ಆ ಕ್ಯೂ ಹಂಗೆ ಹೋಗಿರ್ತೈತಿ, ನಿಮ್ಮ ಕೋಪನೂ ಕಡಿಮೆ ಆಗಿರ್ತೈತಿ, ಹಸಿವೆ ಹೆಂಗಿರ್ತೈತಿ ಹಂಗೆ ಇರ್ತೈತಿ, ಊಟನೂ ಸಿಗ್ತೈತಿ, ನೀವು ಹಸಿವೆಯನ್ನು ನೀಗಿಸ್ಕೋಬೋದು. ಸುಮ್ಮನೆ ಕೋಪ ಮಾಡ್ಕೊಂಡು ಹೋಗಿಬಿಟ್ರಿ ಅಂತಂದ್ರೆ, ಇವತ್ತು ನಂಗೆ ಬಿಸಿನೀರು ಸಿಗಲಿಲ್ಲ ಜಳಕಕ್ಕೆ, ಅದೇನು ದೊಡ್ಡ ಸಮಸ್ಯೆ? ದೊಡ್ಡ ಸಮಸ್ಯೆನೇ ಅಲ್ಲ. No, it's okay, no problem. ಹಾಸ್ಟೆಲ್ನಾಗ ಇರ್ತೀರಿ, ವಿದ್ಯಾಭ್ಯಾಸಕ್ಕಂತ ಇರ್ತೀರಿ, ಒಂದಿಷ್ಟು ತ್ಯಾಗ ಮಾಡಿರಿ. ಹೌದಾ? ಹಾಸ್ಟೆಲ್ನಾಗ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇರ್ತಾರೋ, ಇವತ್ತು ನಂಗೆ ಬಿಸಿನೀರು ಸಿಗಲಿಲ್ಲ, ನಾ ಹೋಗ್ಬಿಡೋದು ಎಲ್ಲ ಖಾಲಿಯಾಗಿ ಬಿಟ್ಟಿದ್ದು, ವಾರ್ಡನ್ ಹೋಗಿ ಕಂಪ್ಲೇಂಟ್ ಮಾಡ್ತೀರಿ, ಏನು ಮಾಡ್ಬೇಕು ಅವರು? ಇವತ್ತಿನ ದಿವಸ ಪ್ರಕೃತಿ ನನಗೆ ಕೊಟ್ಟಿದ್ದು ಇಷ್ಟೇ, ಪರವಾಗಿಲ್ಲ, ನಾ ಇದನ್ನು ಸ್ವೀಕರಿಸ್ತೀನಿ. ಎಷ್ಟು ಆರಾಮಿರ್ತದೆ ರೀ ಜೀವನ. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು? ಆಫೀಸ್ಗೆ ಇವತ್ತು ಲೇಟಾಗಿ ಹೋದೆವು, ಬಾಸ್ ಬೈದರು, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ ರೀ. ಯಾಕಂದ್ರೆ ಇವತ್ತು ನೀವು ಹೆಂಗಿರ್ತೀರಲ್ಲ, ಇವತ್ತಿನ ಈ ಇರುವಿಕೆ ನಾಳೆಯ ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಿರ್ತೈತಿ. ಅದಕ್ಕೆ ಈ ಸಮಯದೊಳಗೆ ನಿಶ್ಚಿಂತೆಯಿಂದ ಇದ್ರಿ ಅಂತಂದ್ರೆ ನೀವು ನಿಮ್ಮ ಭವಿಷ್ಯವನ್ನು ಸರಿಯಾಗಿ ರೂಪಿಸ್ಕೋಬಹುದು.
ಇಲ್ಲಂತಂದ್ರೆ ಇವತ್ತಿನ ನಿಮ್ಮ ಈ ಕೊರತೆ ನಾಳೆನೂ ಸಹಿತ ಇರ್ತದೆ ರೀ. ಹಾಗಾಗಿ ಸ್ನೇಹಿತರೆ, ಪರವಾಗಿಲ್ಲ, ಏನೇ ಆಗಲಿ ಪರವಾಗಿಲ್ಲ. ಯಾರೋ ಅವಮಾನ ಮಾಡಿದಾರ, it's okay, no problem, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಯಾರಿಗೂ ಅವಮಾನ ಆಗಿಲ್ಲರಿ, ಯಾರಿಗೂ ತೊಂದರೆಗಳಾಗಿಲ್ಲ, ಎಲ್ಲರಿಗೂ ಆಗ್ಯಾವು. ಸತ್ಯ ಹರಿಶ್ಚಂದ್ರ ಮಹಾರಾಜನ ಕಥೆಯನ್ನು ನೀವು ಎಲ್ಲ ಕೇಳಿರಿ, ಏನು ತಿಳ್ಕೊಂಡ್ವಿ ಅದರಿಂದ? ಪರವಾಗಿಲ್ಲ, ನೋ ಪ್ರಾಬ್ಲಮ್, ಪರವಾಗಿಲ್ಲ, ನೋ ಪ್ರಾಬ್ಲಮ್ ಅನ್ಕೊಂತ ಬಂದರು. ಎಷ್ಟೇ ಎಷ್ಟು ಕಷ್ಟ ಬಂತ್ರಿ, ಎಲ್ಲವನ್ನ ಕಳ್ಕೊಂಡ್ರು. ಹೆಂಡತಿ ಮಗುವನ್ನು ಮಾರಿದ್ರು, ಚಂದ್ರಮತಿ ಹೆಂಡತಿಯನ್ನು ಮಾರಿದ್ರು, ಮಗುವನ್ನು ಮಾರಿದ್ರು, ಕೊನೆಗೆ ತಮ್ಮನ್ನು ತಾವೇ ಮಾರ್ಕೊಂಡ್ರಿ, ಸ್ಮಶಾನವನ್ನು ಕಾಯ್ದರು. ಅಂತಹ ಸ್ಥಿತಿ ಬಂದರೂ ಸಹಿತ ಅವರು ವಿಚಲಿತ ಆಗಲಿಲ್ಲ. ನೋ ಪ್ರಾಬ್ಲಮ್, ಪರವಾಗಿಲ್ಲ, ಇದು ನನ್ನ ಸ್ಥಿತಿ, ನಾನು ಆಯ್ಕೆ ಮಾಡ್ಕೊಂಡಿದ್ದು. ಅದು ಹೆಂಗ್ರಿ, ಕನಸು ಬಿದ್ದಿತ್ತು ಅವ್ರಿಗೆ. ಕನಸಿನೊಳಗೆ ವಿಶ್ವಾಮಿತ್ರರಿಗೆ ಐಶ್ವರ್ಯವನ್ನು ಕೊಟ್ಟಂತಹ, ಐಶ್ವರ್ಯವನ್ನು ಕೊಡ್ತೀನಿ ಅನ್ನುವಂತಹ ಮಾತಾಗಿತ್ತಂತ. ಆ ಕನಸನ್ನು ನನಸು ಮಾಡೋದಕ್ಕೆ ಅವರು ಇಷ್ಟೆಲ್ಲ ಮಾಡಿದರು ಅಲ್ವಾ? ನಮ್ಮೊಂದು ಸತ್ಯದರ್ಶನ ಐತಿಲ್ರಿ. ಹಾಗಾಗಿ ಸ್ನೇಹಿತರೆ, ಹಂಗಂತೇಳಿ ನಮ್ಮ ಕೊರತೆಗಳನ್ನೆಲ್ಲ ಮುಚ್ಚಿಟ್ಕೊಂಡ, ಇದ್ದದ್ದೆಲ್ಲ ಒಳಗಡೆ ಇಟ್ಕೊಂಡು ಕೊರಗ್ತಾ ಇರ್ಬೇಕನ್ನ ಆ ಥರ ಅಲ್ಲ. ಈ ಒಂದು ನಿಯಮವನ್ನು ನೀವು ಪ್ರತಿದಿನ ಡೇ ಟು ಡೇ ಲೈಫಲ್ಲಿ ಪ್ರತಿದಿನ ನೀವು ಇದನ್ನು ಅಳವಡಿಸ್ಕೊಂಡ್ರಿ ಅಂತಂದ್ರೆ ಆವಾಗ ನಿಮಗೆ ಗೊತ್ತಾಕತಿ, ಆಹಾ, ಈ ಕ್ಷಣದ ಸಂತೋಷ. ಸ್ನೇಹಿತರೆ, ಎಲ್ಲನೂ ಸಿಗ್ತತ್ರಿ ಜೀವನದಾಗ, ಆದರೆ ಈ ಕ್ಷಣದ ಸಂತೋಷ, ಈ ಕ್ಷಣದ ಖುಷಿ, ನಿಶ್ಚಿಂತ ಭಾವ, ಸಂತೃಪ್ತ ಭಾವ ಭವಿಷ್ಯದಾಗ ಹುಡುಕಾಡ್ರೆ ಸಿಗೋದಿಲ್ಲ. ಅದು ನಮ್ಮ ಬಳಿನೇ ಐತಿ. ಅದು ನಮಗೆ ಲಭ್ಯ ಆಗಬೇಕು ಅಂತಂದ್ರೆ ನಾವು ಈ ನಿಯಮವನ್ನು ಪಾಲಿಸ್ತಾ ಇರಬೇಕು. ನಾನು ಅದು ಮತ್ತೆ ಮತ್ತೆ ಹೇಳಕತ್ತೀನಿ ರೀ. ಎಷ್ಟೋ ಜನ ವಿದ್ಯಾಭ್ಯಾಸ ಮಾಡ್ತಾ ನೌಕರಿಗಾಗಿ ಓದ್ತಾ ಇರ್ತೀರಿ. ಹಂಗಾದ್ರೆ ನಾವೆಲ್ಲ ಪರವಾಗಿಲ್ಲ ಅನ್ಕೊಂಡು ಸುಮ್ಮ ಕುಂಡ್ರುದನ್ರಿ ಅಂತ ನೀವು ಅನ್ನಕ್ಕೂ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಪ್ರಯತ್ನ ಜಾರಿಯಲ್ಲಿರಲಿ, ಅದರ ನಿರಸ ಭಾವ ಹೋಗ್ತೈತಲ್ರಿ. ಪರವಾಗಿಲ್ಲ, ಇದು ನನ್ನ ಈ ಒಂದು ಸಮಯ ಪಾಸ್ ಆಗ್ತೈತಿ, ಇದು ಶಾಶ್ವತ ಅಲ್ಲ ಅನ್ನುವಂಥದ್ದು ಸ್ಥಿರತೆ ಬಂದ್ಬಿಡ್ತೈತ್ರಿ. ಅವಾಗ ಆ ಒಂದು ಸಮಯದೊಳಗೆ ಹೊಸ ವಿಚಾರಗಳು ಬರ್ತಾವ್ರಿ. ಆ ಹೊಸ ವಿಚಾರಕ್ಕೆ ನಿಮ್ಮ ಆತ್ಮನ ಶಕ್ತಿ ಅಲ್ಲಿ ಕೆಲಸ ಮಾಡ್ತೈತಿ. ಆವಾಗ ಅದು ಭವಿಷ್ಯದಾಗ ಒಂದು ದಿವ್ಸ ನಡೀತೈತಿ. ಅದಕ್ಕೆ ಹೇಳೋದು ಸ್ನೇಹಿತರೆ, ಈ ಕ್ಷಣ ತುಂಬ ಮುಖ್ಯ. ಯಾರೋ ಏನೋ ಅಂತಾರೋ, ಇನ್ನೊಬ್ರನ್ನ ತಿದ್ದದ್ರಾಗ ಜೀವನ ಕಳೀಲಕ್ಕೆ ಹೋಗ್ಬೇಡ್ರಿ. ಲೋಕದ ಡೊಂಕ ನೀವೇಕೆ ತಿದ್ದುವ್ರಿ? ಯಾರು ತಿದ್ದವ್ರು ನಾವ್ಯಾರು? ಲೋಕ ಹೀಗೇ ಇರಬೇಕು, ಸೃಷ್ಟಿ ಹೀಗೆ ಇರಬೇಕು ಅಂತ ಆಲ್ರೆಡಿ ಫಿಕ್ಸ್ ಆಗೈತ್ರಿ. ಬಂದವರು ನಾವು ಇಲ್ಲಿ ಹೆಂಗಿರ್ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು. ಮನಸ್ಸಿಗೆ ಬಂದಂತೆ ನಡೆಯದಿರು ಇಹದಲ್ಲಿ ಅಂಥೇಳಿ ಕೈವಲ್ಯ ಪದ್ಧತಿಯಲ್ಲಿ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ಮನಸ್ಸಿಗೆ ಬಂದಂತೆ ನಡೆಯದಿರು ಇಹದಲ್ಲಿ ಅಂತ.
ಇನ್ನೊಬ್ರನ್ನ ತಿದ್ದುತ್ತನೋ, ಇನ್ನೊಬ್ರನ್ನ ಸುಧಾರಣೆ ಮಾಡ್ತನೋ ಅಂತಂದ್ರೆ ಅದು ಆಗೋ ಮಾತೇ ಅಲ್ಲ ಸ್ನೇಹಿತರೆ. ಮೊದಲು ನಮ್ಮನ್ನು ನಾವು ತಿದ್ಕೋಬೇಕು. ಇವತ್ತಿನ ದಿವಸ ನನಗೆ ಒಳ್ಳೆ ಊಟ ಸಿಕ್ತಾ, ಓಕೆ, ನೋ ಪ್ರಾಬ್ಲಮ್, ಪರವಾಗಿಲ್ಲ. ಇವತ್ತು ನನಗೆ ಮೊಸರನ್ನ ಅಷ್ಟೇ ಸಿಕ್ತಾ, ನೋ ಪ್ರಾಬ್ಲಮ್, ಪರವಾಗಿಲ್ಲ. ಇವತ್ತು ಒಗ್ಗರಣೆಗೆ ಸಾಸಿವೆ ಅಷ್ಟೇ ಐತಿ, ಜೀರಿಗಿಲ್ಲ, ತಲೆ ಕೆಡ್ಸ್ಕೊಬೇಡ್ರಿ, ನೋ ಪ್ರಾಬ್ಲಮ್, ಪರವಾಗಿಲ್ಲ. ಇಷ್ಟನ್ನು ಚಿಕ್ಕ ಚಿಕ್ಕ ವಿಷಯಗಳೊಳಗೆ ನಾವು ಸ್ವಲ್ಪ ಸ್ವಲ್ಪ ಸರಿಪಡಿಸ್ಕೊಂಡ್ಬಿಟ್ಟಿವಪ್ಪ ಅಂತಂದ್ರೆ ಸಮಗ್ರವಾದ ಜೀವನ ಸುಂದರವಾಗಿರ್ತತಿ, ಸ್ವಚ್ಛವಾಗಿರ್ತೈತಿ ರೀ, ಆನಂದವಾಗಿರ್ತತಿ. ಸಂತೋಷವನ್ನು ಸುಖವನ್ನು ಬಯಸುವವರಿಗೆ ಸಿಗುದಿಲ್ರಿ ಅದು. ಸಂತೋಷ ಸುಖವನ್ನು ಯಾರು ಅರ್ಥಕೋತಾರಲ್ಲ ಅವರಿಗೆ ಅದು ಲಭ್ಯ. ನಾವೇನು ಮಾಡಕತ್ತಿದೀವಿ ರೀ, ಅದನ್ನು ಪಡಿಲಿಕ್ಕಾಗಿ ಹೋರಾಡ್ಲಕತ್ತೀವಿ ರೀ. ಸುಖವನ್ನು ಬಯಸ್ತಾ ಇದ್ದೀವಿ, ಸಂತೋಷವನ್ನು ಬಯಸ್ತಾ ಇದ್ದೀವಿ, ಹೋರಾಡ್ಲಕತ್ತೀವಿ. ಅದು ಐತಿ, ಅದು ಎಲ್ಲೂ ಹೋಗಿಲ್ಲ, ಸ್ಥಿರವಾಗಿ ಐತಿ, ಅದು ನಮ್ಮೊಳಗೆ ಐತಿ. ಅದನ್ನು ಕಂಡ್ಕೋಬೇಕಾಗೈತಿ. ಅದು ಹೆಂಗೆ ಬರ್ತೈತ್ರಿ? ಸುಮ್ಮನೆ ತಲೆಯಾಗ ಒಂದಿಷ್ಟು ತುಂಬ್ಕೊಂಡು ಅಂದ್ರೆ ಬರ್ತೈತೇನ್ರಿ? ಬರೋದಿಲ್ಲ, ಅದು ಖಾಲಿ ಆಗಬೇಕು. ನೋಡ್ರಿ ಹೆಂಗೆ ಪರವಾಗಿಲ್ಲ ಸ್ವಾಮಿಗಳು ಇದ್ರಲ್ಲ, ಹಂಗೆ ಇದ್ದೀವಪ್ಪ ಅಂತಂದ್ರೆ ನಾವು ಬದಲಾಗಿರ್ತೀವಿ, ನಮ್ಮ ಸುತ್ತಮುತ್ತಲಿನದು ಸಹಿತ ಬದಲಾಗಿರ್ತೈತಿ. ಸುಮ್ಮನೆ ಅತ್ತೆ ಬೈತಾರೋ, ಸೊಸಿ ನನ್ನ ಸೇರೋದಿಲ್ಲ ಅಂತೇಳಿ ತಲೆ ತಾಪ್ ಮಾಡ್ಕೊಂಡಿರ್ತೀರಿ, ಬಿಟ್ಟು ಬಿಡ್ರಿ. ಇವತ್ತಿನಿಂದ ಯಾರು ನಿಮ್ಮನ್ನು ಬೈತಾರಲ್ಲ, ಯಾರು ನಿಮ್ಮನ್ನು ದ್ವೇಷ ಮಾಡ್ತಾರಲ್ಲ, ಅವರನ್ನು ಪ್ರೀತಿಸೋದಕ್ಕೆ ಶುರು ಮಾಡಿರಿ. ಅವ್ರ ಜೊತೆ ಸ್ನೇಹ ಭಾವದಿಂದ ಇರೋದಕ್ಕೆ ಶುರು ಮಾಡಿರಿ. ಆಗ ಬದಲಾವಣೆ ಖಂಡಿತ ಬರುತ್ತೆ ಸ್ನೇಹಿತರೆ. ಯಾಕಂತಂದರೆ ಪರಿವರ್ತನೆ ಜಗದ ನಿಯಮ, ಯಾವುದು ಕೂಡ ಶಾಶ್ವತ ಅಲ್ಲ ಸ್ನೇಹಿತರೆ. ಶಾಶ್ವತವಲ್ಲದಂತಹ ಈ ಒಂದು ಜೀವನದಲ್ಲಿ ನಾವಿದ್ದೀವಿ. ಜೀವನವನ್ನು ಹೆಂಗೆ ಜೀವಿಸಬೇಕು? ಸಮಗ್ರವಾಗಿ ಜೀವಿಸಬೇಕು, ಸ್ವಚ್ಛವಾಗಿ ನಿಶ್ಚಿಂತರಾಗಿ ಜೀವಿಸಬೇಕು ಅಂತಂದ್ರೆ ಪರವಾಗಿಲ್ಲ ಸ್ವಾಮಿ ಥರ ಇದ್ದು ಬಿಡಬೇಕು, ಏನೇ ಆಗಲಿ ಪರವಾಗಿಲ್ಲ. ಹಾಗಂತೇಳಿ ಮಕ್ಕಳು ಕೆಟ್ಟ ದಾರಿ ಹಿಡಿತಾ ಇರಬೇಕಾದ್ರೆ ಪರವಾಗಿಲ್ಲ ಅಂತೇಳಿ ಸುಮ್ಮ ಕೂಡ್ಬೇಕನ್ರಿ? ಆ ಥರ ಅಲ್ಲ. ಜವಾಬ್ದಾರಿ, ನಿಮ್ಮ ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ತಾ ಇರ್ರಿ. ಆದರೆ ನಿಮ್ಮಲ್ಲಿ ವಿಚಲಿತರಾಗುವಂತಹ ಯೋಚನೆಗಳು, ನಿಮ್ಮಲ್ಲಿ ಉದ್ವೇಗ ಮಾಡುವಂಥ ಸಂದರ್ಭಗಳು ಬಂದಾಗ ಈ ಒಂದು ಶಬ್ದವನ್ನು, ಈ ಒಂದು ನಿಯಮವನ್ನು ಅನುಸರಿಸ್ರಿ. ಪರವಾಗಿಲ್ಲ, ಮಾರ್ಕ್ಸ್ ಕಮ್ಮಿ ಬಂದಾಗ ಪರವಾಗಿಲ್ಲ ಅಂತ ಕೈ ಕಟ್ಟಿ ಕೊಡೋಕೆ ಹೋಗ್ಬೇಡ್ರಿ, ಅದು ತಪ್ಪಾಕೈತಿ. ಹಂಗಾದ್ರೆ ಪ್ರಯತ್ನ ಮಾಡ್ತಾಯಿರಿ ಸ್ನೇಹಿತರೆ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ನಾನೇನು ಹೊರತಾಗಿಲ್ಲ, ನನ್ನನ್ನು ಸೇರಿಸ್ಕೊಂಡೆ ನಾನು ಹೇಳಕತ್ತೀನಿ. ಯಾಕಂದರೆ ಇದನ್ನು ನಾನು ಅಭ್ಯಾಸ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇದರಿಂದ ಭಾಳಷ್ಟು ಬದಲಾವಣೆ ಬರ್ತಾವ್ರಿ. ಕೋಪ ಕಡಿಮೆ ಆಕತಿ, ಸ್ಥಿರತೆ ಬರ್ತತಿ, ಸಹನೆ ಅನ್ನೋದು ಬರ್ತೈತಿ.
ಅದು ನಮ್ಮನ್ನು ಎತ್ತರಕ್ಕೆ ಕರ್ಕೊಂಡು ಹೋಗ್ತೈತಿ, ನಮ್ಮ ಜೀವನವನ್ನು ಹಸಿರಾಗಿಡ್ತೈತಿ, ಸಂಬಂಧಗಳನ್ನು ಸ್ವಚ್ಛವಾಗಿಡ್ತೈತಿ. ಸಂಬಂಧಗಳು ಸ್ವಚ್ಛವಾಗಿರಬೇಕು, ಅವುಗಳ ಮಧ್ಯೆ ಪ್ರೀತಿ ಬಾಂಧವ್ಯ ಇರಬೇಕು ಅಂತಂದ್ರೆ ಈ ನಿಯಮವನ್ನು ಪಾಲಿಸ್ರಿ. ಏನೋ ಮನಸ್ತಾಪ ಆಗಿರ್ತೈತಿ, ಪರವಾಗಿಲ್ಲ ಅಂತ ಅಂದ್ಕೊಂಡು ಮತ್ತೆ ಮುಂದುವರಿರಿ. ಯಾಕಂತಂದ್ರೆ ಜೀವನದ ಪ್ರತಿಯೊಂದು ಗಳಿಗೆ ಮೈನಸ್ ಆಗ್ತಾ ಇರ್ತೈತಿ ಸ್ನೇಹಿತರೆ, ಪ್ಲಸ್ ಆಗ್ತಾ ಇರೋದಿಲ್ಲ. ಅದ್ರ ಕಡೆ ಗಮನ ಇರಲಿ. ಓಕೆ, ಇನ್ನೊಂದು ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೆ ನಿಮಗೆ ಸಿಕ್ಕಂತಹ ಈ ಒಂದು ಅದ್ಭುತವಾದ ಜೀವನ, ಗಾಡ್ ಗಿಫ್ಟ್, ದೇವರು ಕೊಟ್ಟಂತಹ ಅದ್ಭುತವಾದ ಉಡುಗೊರೆ ಇದು ನಿಮಗೆ. ನಿಮ್ಮ ಜೀವನ, ನಿಮ್ಮ ಸಮಯ, ನಿಮ್ಮ ಜೀವನ, ನಿಮ್ಮ ಸಮಯ ಹೇಗೆ ಇಟ್ಕೋಬೇಕು ಅದು ನಿಮಗೆ ಬಿಟ್ಟದ್ದು. ಓಕೆ, ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋರಿ, ಯಾವಾಗಲೂ ನಗ್ತಾ ಇರ್ರಿ, ಮಂದಹಾಸ ಮುಖದ ಮೇಲೆ ಯಾವಾಗೂ ಇರಲಿ. ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸುತ್ತಾ, ಹಾಗೇನೇ ಸ್ನೇಹಿತರೆ, ಪ್ರತಿದಿನ ತಪ್ಪದೇ ಧ್ಯಾನ ಅಭ್ಯಾಸ.